ನಮಸ್ಕಾರ, ಎಲ್ಲ ಹ್ಯಾಂಗಿದ್ರಿ? ಎಂತ ಇಲ್ಲ ಮಾರ್ರೆ, ನಾನು ನಾಲ್ಕನೇ ತಾರೀಕಿಗೆ ಸ್ಕೂಲ್ ಡೇ ಅಂದಿ ಕಣಿ, ಅಲ್ಲಿಗೀಗ ಹೊರಟಿದ್ದಿ ಮಾರ್ರೆ. ನಂಗೆ ಬೆಳಿಗ್ಗೆ ಹಾಪ್ಕ ಇಲ್ಲ ಮಾರ್ರೆ, ಸಾಯಂಕಾಲ ಪ್ರೋಗ್ರಾಮ್ ಇದೆಲ್ಲ ವೀಡಿಯೋ ಮಾಡಿ ಹಾಕ್ತೆ. ಹಾಗೆ ಅಲ್ಲಿದೆಲ್ಲ ಲಾಗೆಲ್ಲ ಮಾಡಿ ಹಾಕ್, ಯಾರನ್ನೆಲ್ಲ ಮಾತಾಡ್ಸಿ ಕಾಂಬ ಮಾತಾಡ್ಸೋಕಾರ್ ಮಾತಾಡ್ಸೋ, ಅವ್ರು ಇವ್ರನ್ನೆಲ್ಲ ಮಾತಾಡ್ಸೋಕಾರ್ ಮಾತಾಡ್ಸುವ ಕಾಂಬ. ಈಗ ಒಂದು ಗಂಟೆ ಗಂಟೆ ಯಾರು ಕಾ ಹತ್ತಾತೆ ಬಂತು ಮಾರ್ರೆ. ಈಗ ಮನೆಯಿಂದ ಹೊರಟ್ಕೀಗ ಡ್ರೆಸ್ ಎಲ್ಲ ಮಾಡ್ಕೊ ಹೋತೆ ಮಾರ್ರೆ. ಅಲ್ಲ ಅಲ್ಲೋ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿ ಅಕ್ಕಂಗಾರ. ಈಗ ಮನೆಯಿಂದ ಹೊರಡ್ತೆ ಕಾಮ, ಮನೆಗೆ ಯಾರೆಲ್ಲ ಬತ್ರ ಕಾಮ, ಮನೆಗೆಲ್ಲ ಹೋತೆ ಅಂತಿದ್ರಪ್ಪ. ನಾ ಮುಂದೆ ಹಬ್ಬೆ ಅಂತ ಕಾಣ್ಕೀಗ ಇಲ್ಲಿ ಮನೆಯವರೊಟ್ಟಿಗೆ ಹಬ್ದ, ಇಲ್ಲ ನಾನು ಗಾಡಿಯಂಗೆ ಹಬ್ದೆ ಅಂತ ಕಾಣ್ಕೀಗ ಎಂತ ಪ್ಲ್ಯಾನ್ ಮಾಡಿ ಕಾಂಬ. ಅಂತೂ ಇಂತೂ ನಿಮ್ಮ ಸ್ಕೂಲ್ಡಾಗ ವೀಡಿಯೋ ಹಾಕೋದಂತೂ ನಾ ಗ್ಯಾರಂಟಿ. ಯಕ್ಷಗಾನ ಇತ್ತು ಮಕ್ಕಳದ್ದು, ಹಳೆ ವಿದ್ಯಾರ್ಥಿಗಳ ನಾಟಕ ಇತ್ತು ಮಾರ್ರೆ, ಒಳ್ಳೆ ಇತ್ತು ಅವರ ನಾಟಕ. ಮತ್ತು ಯಕ್ಷಗಾನ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆ ಮಕ್ ಶಾಲೆ ಮಕ್ಕಳದು ಯಕ್ಷಗಾನ ಇತ್ತು, ಹಳೆ ವಿದ್ಯಾರ್ಥಿಗಳು
ಶಾಲೆ ಮಕ್ಕಳದ್ದು ಇತ್ತು ಮತ್ತು ಹಳೆಯ ವಿದ್ಯಾರ್ಥಿಗಳದ್ದು ಇತ್ತು. ಅದೆಲ್ಲ ವಿಡಿಯೋ ಹಾಕ್ತಿ ಕಾಣಿ. ಮತ್ತು ನಾಟ್ಕದ ವಿಡಿಯೋ ಮಾಡೋಕೆ ಆತಿಲ್ಲೇನೋ ಮಾರ್ರೆ ಕಾಂಬ. ವಿಡಿಯೋ ಅದು ಫಸ್ಟ್ ನಾಟಕ ಅಲ್ಲ ಕಾಂಬ, ಎಂಥದ್ದು ಕಾಂಬ ಅಕ್ಕಂಗ.
ವೀಡಿಯೋ ಮಾಡ್ತೇಕ ಅಲ್ಲಿ ಹೋಗಿ ಸಿಕ್ಕುವ. ಈಗ ಮನೆಯಿಂದ ಹೊರಡ್ತೆ.
ನಾನು ಯಾರ ವ್ಯಕ್ತಿ, ಜಾತಿ, ಧರ್ಮ, ವರ್ಗ, ಪಾರ್ಟಿ, ಪಕ್ಷ ಯಾವುದಕ್ಕೂ ಹೇಳ್ತಲ್ಲ. ಸಂಕಟ ಆಗಿರೋದೇನಂತ ಹೇಳಿದ್ರೆ, ದೇಶಭಕ್ತನೊಬ್ಬನ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತ ಒಬ್ಬ ಹುಡುಗನ ಜೀವ ಬರ್ತಾ ಇದ್ರೆ ಕರ್ನಾಟಕದ.
ಓಯ್ ಎಲ್ಲರಿಗೂ ನಮಸ್ಕಾರ. ಸ್ಕೂಲ್ಡಾಗ ಬಂದಿತ್ತು ಮಾರ್ರೆ, ಈಗ ವೀಡಿಯೋ ಮಾಡಿ ಹಾಕ್ತಿಗೆಲ್ಲ ಒಂದು ಇಲ್ಲಿ ಲೈಟ್ ಇಲ್ಲ ಮಾರ್ರೆ, ಅದಕ್ಕೆ ಎಂತ ಮಾಡೋಕ್ಕಿಲ್ಲ.
ವಿಡಿಯೋ ಮಾಡ್ತಿದ್ರೆ, ಆದ್ರೆ ಅದಕ್ಕಿಂತ ಸ್ಪಷ್ಟವಾದಂಥ ವಿಡಿಯೋ ತಮ್ಮಲ್ಲಿದೆ. ಪೂರ್ಣಿಮಾ ಜೆ ಶೆಟ್ಟಿ, ಹಾಗೆ ಸವಿತಾ ಸಿಟಿ, ಗಣೇಶ್ ರಾವ್, ಶ್ರೀಮತಿ ಜಯಲಕ್ಷ್ಮಿ, ಈ ನಾಲ್ವರನ್ನು ಕೂಡ.
ಸಾಧಿಸುವ ಸಾಧಕರಿಗೆ ಸ- ಬೆನ್ನು ತಟ್ಟಿ ಸನ್ಮಾನಿಸುವ ಅಪೂ-
ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸಿಕೊಳ್ತಾ, ಹಾಗೆ ಸಭೆಯ ಮುಂಭಾಗದಲ್ಲಿರುವ ಎಲ್ಲ ವಿದ್ಯಾಭಿಮಾನಿಗಳು ಕೂಡ ನಮಸ್ಕರಿಸಿಕೊಳ್ತಾ, ನಿಜವಾಗಿ ನಮ್ಗಿದು ಅನ್ಎಕ್ಸ್ಪೆಕ್ಟೆಡ್, ಗೊತ್ತಿರಲಿಲ್ಲ. ನಿಜವಾಗಿ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವುದು, ಮಕ್ಕಳಿಗೆ ನಮ್ಮ ಕೈಲಾದ ಮಟ್ಟಿಗೆ ವಿದ್ಯೆಯನ್ನು ನೀಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ನಾವು ಅದನ್ನೇ ಮಾಡಿದ್ದೇವೆ ಬಿಟ್ರೆ ಹೆಚ್ಚಿಗೆ ಏನು ಮಾಡಿರ್ಲಿಕ್ಕಿಲ್ಲ. ಆದ್ರೂ ಒಂದು ಸ್ಕೂಲ್ ಡೇಯನ್ನು ಹಮ್ಮಿ ಹಮ್ಮಿಕೊಳ್ಳುವಾಗ ನಮ್ಗೆ ತುಂಬಾ ಭಯ ಇತ್ತು. ಅಂದ್ರೆ ಎಲ್ಲರ ಸಹಕಾರ ಹೇಗಿರ್ತದೋ, ಹನ್ನೆರಡು ವರ್ಷ ಆಗಿದೆ ಇಲ್ಲಿ ಸ್ಕೂಲ್ ಡೇ ಆಗಿ, ಅದನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ ಇಲ್ವ ಅನ್ನೋದಿತ್ತು. ಇಲ್ಲಿ ಯಾವಾಗ ನಾವು ಸ್ಕೂಲ್ ಡೇ ಅಂತ ಹೇಳಿದಾಗ ಜನರು ನದಿಯನ್ನ ಹೇಗೆ, ಸಾಗರವನ್ನ ಹೇಗೆ ನದಿಗಳು ಬಂದು ಸೇರ್ತವೋ ಹಾಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಬಂದು ಸೇರಿ ನಮ್ಗೆ ಮನಸ್ಸು ತುಂಬಿ ಬಂತು. ನಿಜವಾಗಿ ಇಷ್ಟು ಚಂದವಾಗಿ ಅಲಂಕಾರಗೊಂಡಿರೋದು ನೋಡಿದ್ರೆ ಒಂದು ಮದುವೆ ಮನೆ ಹಾಗೆ ಕಾಣ್ತದೆ. ಎಲ್ಲರೂ ಇದಕ್ಕೆ ಕಾರಣಕರ್ತರಿದ್ದೀರಿ, ನಾವು ಮಾತ್ರ ಅಲ್ಲ. ಅದೇ ರೀತಿ ನಮ್ಮನ್ನ ಗೌರವಿಸಿದ್ದಕ್ಕಾಗಿ ಗೌರವಿಸಿದ್ದಕ್ಕಾಗಿ ಮನಸ್ಸು ತುಂಬಿ ನಿಮ್ಗೆ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಇದೀಗ.
ಅವ್ರಿಗಂತೂ ಬೇಜಾರಾಯ್ತಲ್ಲ.
ಹೆತ್ತವರು ಆ ವಿಷಯದಲ್ಲಿ ಮಗುವಿಗೆ ಪ್ರೋತ್ಸಾಹ ಮಾಡಿದರೆ ಖಂಡಿತವಾಗಿಯೂ ಮಗು ಈ ದೇಶದ ಆಸ್ತಿ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಹಾಗೆ ಇದಕ್ಕೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಶಿಕ್ಷಕರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟ ಈ ಊರಿನ ಹೀಗೆ ಈ ಸಂದರ್ಭದಲ್ಲಿ ನಾನು ಪುನಃ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ನನ್ನೆರಡು ಮಾತನ್ನು ನಿಲ್ಲಿಸ್ತೇನೆ.
ಮಿಡಿದ ಹೃದಯಗಳಿಗೆ, ಕೈ ಜೋಡಿಸಿದ ವಿದ್ಯಾಭಿಮಾನಿಗಳಿಗೆ, ಹಾಗೆ ಎಲ್ಲ ರೀತಿಯ ಸಹಕಾರ ನೀಡಿದಂತ ಮಾತುಗಳನ್ನಾಡಿದಂತ ಶ್ರೀಯುತರಿಗೆ ಧನ್ಯವಾದಗಳನ್ನ ಅರ್ಪಿಸಿಕೊಳ್ಳುತ್ತಾ ಇದೀಗ ಮುಂದಿನ ಮಾತುಗಳಿಗಾಗಿ ಪುಷ್ಪವನ್ನ ಕೊಟ್ಟು ಶಾಲನ್ನ ಹೊದಿಸಿ ಗೌರವ ಮುಂದಿನ ಮಾತುಗಳಿಗಾಗಿ ಆಹ್ವಾನ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸಭಾಧ್ಯಕ್ಷರೇ ಹಾಗೂ ಮುಖ್ಯ ಅತಿಥಿಗಳೇ ಹಾಗೂ ನೆರೆದಿರುವಂತಹ ಎಲ್ಲ ವಿದ್ಯಾಭಿಮಾನಿಗಳೇ, ಪ್ರತಿಭಾ ದಿನಾಚರಣೆಯನ್ನು ಹಮ್ಮಿಕೊಂಡಾಗ ಸಾಗರಕ್ಕೆ ನದಿಗಳು ಸೇರಿದ ಸೇರುವಂತೆ ಇಲ್ಲಿ ಕಲಿತ ನನ್ನ ಎಲ್ಲ ಸಹೋದರ ಸಹೋದರಿಯರು ಇದರಲ್ಲಿ ಭಾಗಿಯಾದದ್ದು ನೋಡಿ ಮನಸ್ಸಿಗೆ ತುಂಬ ಮನಸ್ಸು ತುಂಬಿ ಬರುತ್ತಿದೆ. ಈ ಕಾರ್ಯಕ್ರಮವು ಕೇವಲ ಮಕ್ಕಳಿಗಷ್ಟೇ ಸೀಮಿತವಾಗದೆ ಹಳೆ ವಿದ್ಯಾರ್ಥಿಗಳ ಸಮ್ಮಿಲನವಾಗಿದೆ. ಆದ್ದರಿಂದ ನನ್ನ ಬಿನ್ನಹ ಇಷ್ಟೇ ಬಂಧುಗಳೇ, ಇನ್ನು ಐದು ವರ್ಷಕ್ಕೊಮ್ಮೆಯಾದರೂ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಇದು ಶಾಲೆಯ ಉಳಿವಿಗೆ ಪೂರಕವಾಗಬೇಕು ಎಂದು ಹೇಳಲು ಬಯಸುತ್ತೇನೆ. ನಮಗೂ ಕೂಡ ಬಾಲ್ಯವನ್ನು ನೆನಪಿಸಿಕೊಂಡಾಗ ಕೊಂಡಾಗುತ್ತದೆ. ಇದು ನಮ್ಮ ಮಾನಸಿಕ ಉತ್ಸವವನ್ನು ಸಹ ಇಮ್ಮಡಿಗೊಳಿಸುತ್ತದೆ. ಎಲ್ಲರೂ ಒಂದಾಗೋಣ, ಒಟ್ಟಾಗೋಣ, ನಲಿಯೋಣ ಎನ್ನುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ನಮಸ್ಕಾರ.
ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಮಾತು ಕಡಿಮೆ ಕೆಲಸ ಜಾಸ್ತಿ ಎನ್ನುವ ರೀತಿಯಲ್ಲಿ ಮಾತುಗಳನ್ನಾಡಿದಂತ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನ ಅರ್ಪಿಸಿಕೊಳ್ಳುತ್ತಾ ಇದೀಗ ಕಾರ್ಯಕ್ರಮದ ಅಂತಿಮ ಹಂತವನ್ನು ತಲುಪ್ತಾ ಇದೆ.
ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲೇ ಕೇಳಿಕೊಳ್ತಿದ್ದೇವೆ. ಬೆಳಗಿನ ಕಾರ್ಯಕ್ರಮದಿಂದ ಸಂಜೆಯ ಕಾರ್ಯಕ್ರಮ ತನಕ ಬಹಳಷ್ಟು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದಂತಹ ರಾಘವೇಂದ್ರ ಶೆಟ್ಟಿ ಹಾಗೆ Ramesh Poojary Kodamundu, thank you so much sir ತಮ್ಮಿಬ್ಬರಿಗೂ ಕೂಡ. ಹಾಗೆ ಮುಂದಿನ ಮಾತಿನ ಮಂಟಪಕ್ಕೆ.
ಗಣ್ಯರೇ ಹಾಗೂ ಆಗಮಿಸಿದ ಎಲ್ಲ ಊರಿನ ಬಾಂಧವರೇ ಹಾಗೂ ವಿದ್ಯಾರ್ಥಿಗಳೇ ಹಾಗೂ ಮತ್ತು ಹಳೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ವೃಂದದವರಿಗೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಾನೀಗ ಹೆಚ್ಚು ಮಾತಾಡೋದಿಲ್ಲ, ಯಾಕಂದ್ರೆ ಮಕ್ಕಳೆಲ್ಲ ನಿದ್ರೆ ಮಾಡ್ತಾ ಇರ್ಬೋದು. ನೆಕ್ಸ್ಟ್ ಈಗ ಕಾರ್ಯಕ್ರಮ ಇದೆ, ಆದ್ರಿಂದ ಹೆಚ್ಚೇನು ಮಾತಾಡೋದಿಲ್ಲ. ಎಲ್ಲ ರವಿಯಣ್ಣ ಮಾತಾಡಿದ್ದಾರೆ. ಈ ಶಾಲೆಯಲ್ಲಿ ಮೂವತ್ತೆಂಟು ಮಕ್ಕಳಿದ್ದಾರೆ, ಆದ್ರೆ ಇಷ್ಟೊಂದು ಜನ ಬಂದಿದ್ದಾರೆ, ನಾಲ್ಕು ಜನ ಟೀಚರ್ ಇದ್ದಾರೆ. ಈ ಟೀಚರ್ ಏನ್ ಕೆಲಸ ಮಾಡಿದಂದ್ರೆ ನಾನ್ನೂರು ಜನ ಟೀಚರ್ ಮಾಡುವಂತ ಕೆಲಸ ಮಾಡಿರ್ಬೇಕು. ಇಷ್ಟು ಜನ ಪೋಷಕರನ್ನ ಇಷ್ಟೊಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವಂತ ಮಾಡಿರೋದು ಈ ಶಾಲಾ ಟೀಚರ್. ಆದ್ರೆ ಶಾಲೆಗೆ ಮಕ್ಕಳು ಜಾಸ್ತಿ ಮಾಡ್ಬೇಕು, ಜಾಸ್ತಿ ಆಗ್ಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ. ಯಾಕಂದ್ರೆ ನಾವೆಲ್ಲ ಇಂಗ್ಲಿಷ್ ಮೀಡಿಯಮಿಗೆ ಕಳಿಸ್ಕೊಂಡು ನಾವು ನಿಮ್ಮ ಮಕ್ಕಳನ್ನ ಕನ್ನಡ ಮೀಡಿಯಮಿಗೆ ಕಳಿಸಿ ಅಂತ ಹೇಳಲಿಕ್ಕೆ ನಮಗೆ ನೈತಿಕ ಹಕ್ಕಿಲ್ಲ. ಆದ್ರೆ ಈ ಶಾಲೆಗಳನ್ನು ಉಳಿಸುವ ಬಗ್ಗೆ ಹೋರಾಟ ಊರಿನವರೆಲ್ಲ ಸೇರಿ ಮಾಡ್ಬೇಕು, ಮುಂದಿನ ದಿನಗಳಲ್ಲೂ ಮಾಡ್ಬೇಕು. ಎಲ್ಲ ಕಡೆಯೂ ಮಾಡ್ತಾ ಇದ್ದಾರೆ, ದಾನಿಗಳಿದ್ದಾರೆ, ಸರ್ಕಾರದಿಂದ ಅನುದಾನ ಬರ್ತಿದೆ, ಎಲ್ಲ ಬರ್ತಿದೆ. ಹಲ್ಲಿರುವಾಗ ಕಡಲೆ ಇಲ್ಲ, ಕಡಲೆ ಇರುವಾಗ ಹಲ್ಲಿಲ್ಲ. ನಾವು ಶಾಲೆಗೆ ಹೋಗುವಾಗ ಎಂತ ವ್ಯವಸ್ಥೆಯೂ ಇರ್ಲಿಲ್ಲ. ಆದ್ರೆ ಇವತ್ತು ಎಲ್ಲ ವ್ಯವಸ್ಥೆ ಇದೆ, ಶಾಲೆಯಲ್ಲಿ ಮಕ್ಕಳಿಲ್ಲ. ಆದ್ರೆ ಬಂದಂತ ಮೂವತ್ತೆಂಟು ಮಕ್ಕಳ ಮನೆಯ ಪೋಷಕರಿಗೆ ನಾನು ಇನ್ನೊಂದು ಇಲ್ಲಿಂದ ಹಾಕೊಂಡು ನಮಸ್ಕಾರ ಮಾಡ್ತೇನೆ. ಯಾಕಂದ್ರೆ ನೀವು ಗೌರ್ಮೆಂಟ್ ಶಾಲೆಗೆ ಇಷ್ಟೊಂದು ನಂಬಿಕೆಯಿಂದ ಶಾಲೆ ಕಳಿಸ್ತಾ ಇದ್ದೀರಲ್ಲ, ಅದಕ್ಕೆ ನಾವು ಸಂತೋಷ ಪಡ್ಬೇಕು. ಆದ್ರಿಂದ ಊರಿನವರು ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ.
ಇಂದಿನ ಸಭಾಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸಿಕೊಟ್ಟಂತ ಸುಧೀಂದ್ರ ಶೆಟ್ಟಿ ಗ್ರಾಮ ಪಂಚಾಯತ್ ಸದಸ್ಯರು ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಸುಧೀಂದ್ರ ಶೆಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾದಂಥ ಕಿರಣ್ ಕುಮಾರ್ ಕೊಡ್ಗಿ ಎಂ ಎಲ್ ಎ ಅವರಿಗೆ ವಂದನೆಗಳನ್ನು ಹೇಳಿಕೊಡ್ತಾ ಇದ್ದೇನೆ. ಶ್ರೀನಿವಾಸ್ ಪೂಜಾರಿ ನಮ್ಮ ಸಂಸತ್ ಸದಸ್ಯರು ಅವರಿಗೂ ಕೂಡ ಧನ್ಯವಾದ ಹೇಳಿಕೊಡ್ತಾ ಇದ್ದೇನೆ. ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಮನೋಹರ್ ಅವರಿಗೂ ಅವರ ತಂಡದ ಸದಸ್ಯರು ಕೂಡ ಧನ್ಯವಾದ ಹೇಳಿಕೊಡ್ತಾ ಇದ್ದೇನೆ. ಗೌರವಾಧ್ಯಕ್ಷರಾದಂಥ ರವೀಂದ್ರ ಶೆಟ್ಟಿ ಅವರಿಗೆ ಧನ್ಯವಾದಗಳು. ಬಿ ಆರ್ ಪಿ ಆಗಿರ್ತಕ್ಕಂಥ ಉದಯ್ ಸರ್ ಅವರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೇನೆ. ಸಮೂಹ ಸಂಪನ್ಮೂಲ ವ್ಯಕ್ತಿ ಅಂತ ಚಂದ್ರಶೇಖರ್ ಸರ್ ಅವರಿಗೂ ಧನ್ಯವಾದ ಹೇಳ್ತೇನೆ. ಸಾಧು ಶೇರಿಗಾರ್ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಬ್ರಹ್ಮಾವರ ವಲಯ ಅವರಿಗೂ ಧನ್ಯವಾದಗಳು. ಪ್ರದೀಪ್ ಬಲ್ಲಾಳ್ ಅಧ್ಯಕ್ಷರು ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಶಿರಿಯಾರ ಅವರಿಗೂ ಧನ್ಯವಾದಗಳು. ಸಂದೀಪ್ ಶೆಟ್ಟಿ ಉದ್ಯಮಿಗಳು ಅವರಿಗೂ ಧನ್ಯವಾದ ಹೇಳಿಕೊಳ್ತಾ ಇದ್ದೇನೆ. ಪ್ರಸಾದ್ ಶೆಟ್ಟಿ ನಡುಮನೆ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮೆಲ್ಲರನ್ನ ಪ್ರೋತ್ಸಾಹದಾಯಕವಾಗಿ ಕೊಂಡೊಯ್ತಾ ಇರುವಂಥ ನಮ್ಮ ಮುಖ್ಯ ಶಿಕ್ಷಕಿ ಅಂತ ಪೂರ್ಣಿಮಾ ಜಯಶೆಟ್ಟಿ ಅವರಿಗೂ ಧನ್ಯವಾದಗಳು. ಪತ್ರಕರ್ತ ಮಿತ್ರರು, ಧ್ವನಿ ಬೆಳಕು ವ್ಯವಸ್ಥೆ ಮಾಡಿಕೊಟ್ಟವರು, ಆರಕ್ಷಕ ಠಾಣೆಯ ಎಲ್ಲ ಸದಸ್ಯರಿಗೂ ಕೂಡ, ನಮ್ಮ ಶಾಲೆ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಸದಸ್ಯರಿಗೂ, ಅನೇಕ ಸಂಘ ಸಂಸ್ಥೆಯವರು ನಮಗೆ ಪ್ರತ್ಯಕ್ಷ ಪರೋಕ್ಷ ರೀತಿಯಲ್ಲಿ ಅನೇಕ ರೀತಿಯ ಸಹಾಯ ಮಾಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದ ಹೇಳಿಕೊಳ್ತಾ ಇದ್ದೇನೆ. ಎಲ್ಲಕ್ಕಿಂತ ಮುಗಿಲಾಗಿ ಹೆತ್ತವರು, ಪೋಷಕರು, ರಕ್ಷಕರು ಅವರೇ ನಮ್ಮ ಶಾಲೆಯ ಕಂಬಗಳು, ಅವರಿಗೆ ಪ್ರೀತಿಪೂರ್ವಕ ಧನ್ಯವಾದ ಹೇಳಿಕೊಳ್ತಾ ಇದ್ದೇನೆ. ಇನ್ನು ನೃತ್ಯ ಹೇಳಿಕೊಟ್ಟವರಿಗೆ, ಯಕ್ಷಗಾನ ಹೇಳಿಕೊಟ್ಟವರಿಗೆ, ಅಡುಗೆ ತಯಾರಿಸಿಕೊಟ್ಟಂತ ಇವರಿಗೂ ಕೂಡ ಇವತ್ತು, ಇನ್ನು ಅನೇಕ ರೀತಿ ಸಹಕಾರ ನೀಡಿದವ್ರನ್ನ ಹೆಸರು ಬಿಟ್ಟಿರ್ಬೋದು, ಅವರಿಗೆಲ್ಲ ಕ್ಷಮೆಯನ್ನು ಕೇಳಿಕೊಳ್ತಾ ಈ ಧನ್ಯವಾದ ಸಮರ್ಪಣೆಯನ್ನ ಮುಗಿಸ್ತಾ ಇದ್ದೇನೆ.
ಮಾಲತಿ ಮೇಡಮ್ ಸಂತೆಕಟ್ಟೆ ಶಾಲೆಯಿಂದ ಆಗಮಿಸಿರ್ತೀವಿ, ನಿಮ್ಮನ್ನು ಗುರುತಿಸಿಕೊಂಡಿರ್ತೇವೆ ಮೇಡಮ್. ಹಾಗೆ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರುವಂಥ ಎಲ್ಲ ಶಿಕ್ಷಕರಿಗೂ ಗೌರವವನ್ನು ಸಲ್ಲಿಸಿಕೊಳ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮ ಇಡ್ತಿದ್ದೇವೆ.
ಹಾಗೆ ನನ್ನ ಸಹೋದ್ಯೋಗಿಯಾದಂಥ ನಡೂರ್ ಪಟೇಲ್ ಅಂತೈ ಶೆಟ್ಟಿ ಸ್ಮಾರಕ ಇಲ್ಲಿಯ ವಿಷ್ಣು ಸರ್ ಇವರನ್ನು ಕೂಡ ನಾವು ಗುರುತಿಸಿಕೊಂಡಿದ್ದೇವೆ ಸರ್.
ವೇದಿಕೆಯಲ್ಲಿರುವಂತಹ ಗಣ್ಯರಿಗೆ ಪುಷ್ಪ ಪುಸ್ತಕ ನೀಡುವುದರ ಮೂಲಕ ಒಂದು ಗೌರವ ಸ್ಮರಣಿಕೆಯನ್ನ ನೀಡಿ ಗೌರವಿಸುವರೆ ಶಾಲೆಯ ಶಿಕ್ಷಕರಲ್ಲಿ ವಿನಂತಿಸಿಕೊಂಡಿದ್ದೇನೆ.
ನಮ್ಮಿಂದ ಇನ್ಯಾರಾದ್ರೂ ಅಧ್ಯಾಪಕರಿದ್ರು ಕೂಡ ಅವರನ್ನು ಕೂಡ ಎಲ್ಲರನ್ನು ಕೂಡ ಗುರುತಿಸಿಕೊಂಡಿದ್ದೇವೆ ಸರ್.
ಹಾಗೆ ಇಲ್ಲಿಗೆ ಈ ಸಭಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿಕೊಂಡು ವೇದಿಕೆಯನ್ನ ತೆರವುಗೊಳಿಸಬೇಕಾಗಿ ಸಂಸ್ಥೆಯ ಸ್ವಯಂ ಸೇವಕರಲ್ಲಿ ವಿನಂತಿಸಿಕೊಳ್ಳುತ್ತಾ, ಇದೀಗ ಕಾರ್ಯಕ್ರಮದ ಮುಂದಿನ ಹಂತವಾಗಿ ಶಾಲಾ ವಿದ್ಯಾರ್ಥಿಗಳಿಂದ ಪ್ರತಿಭಾ ಸಿಂಚನ, ಯಕ್ಷ ಸೌರಭ, ಪ್ರಸಂಗ ಶ್ರೀರಾಮ ದರ್ಶನ, ನಿರ್ದೇಶಕರು ಶ್ರೀ ಮಹೇಶ್ ಮದರ್ತಿ. ಶಾಲೆಯ ಮುದ್ದು ವಿದ್ಯಾರ್ಥಿಗಳಿಂದ ಯಕ್ಷಗಾನ ಪ್ರದರ್ಶನ ಇದೆ. ಆಗಮಿಸಿದಂತಹ ಎಲ್ಲ ವಿದ್ಯಾಭಿಮಾನಿಗಳು ಈ ಒಂದು ಕಾರ್ಯಕ್ರಮವನ್ನ ಚೆನ್ನಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ, ಹೇಳಿಕೊಳ್ತಾ ಇದ್ದೇವೆ.
ಅಂತೆಯೇ ದಾನಿಗಳು ಕೂಡ ಅಭಿವೃದ್ಧಿ ಕಾರ್ಯದಲ್ಲಿ ಕೈಜೋಡಿಸಿದ್ದು, ಕೊಳ್ಕೆಬೈಲು ಹೊಸಮನೆ ಶಿವಪ್ರಸಾದ್ ಶೆಟ್ಟಿ ಫೌಂಡೇಶನ್ ವತಿಯಿಂದ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಕಲಿಕಾ ಪರಿಕರಗಳನ್ನು ನೀಡುತ್ತಾ ಬಂದಿದ್ದಾರೆ. ಈ ಹಿಂದೆ ಇವರು ತರಗತಿ ಕೋಣೆ ಮತ್ತು ಕಂಪ್ಯೂಟರ್ ಅನ್ನು ಕೊಡುಗೆಯಾಗಿ ನೀಡಿದ್ದರು. ಸ್ವಾತಂತ್ರ್ಯ ದಿನದಂದು ಅಂಗನವಾಡಿಯಿಂದ ಏಳನೇ ತರಗತಿಯವರೆಗೆ ಪ್ರಥಮ ಸ್ಥಾನಿ ವಿದ್ಯಾರ್ಥಿಗಳಿಗೆ ಶಾಲೆಯ ಹಳೆ ವಿದ್ಯಾರ್ಥಿ ಮಧುಕರ್ ಆಚಾರ್ಯ ಬಹುಮಾನ ನೀಡಿ ವಾರ್ಷಿಕೋತ್ಸವ ನಡೆಯುತ್ತಿದೆ. ಈ ಸಂಭ್ರಮದಲ್ಲಿ ಶಾಲೆಯಲ್ಲಿ ನಡೆದಿರುವ ಅಭಿವೃದ್ಧಿ ಕೆಲಸಗಳ ಮುನ್ನೋಟವನ್ನು ಪರಿಚಯಿಸುತ್ತಿದ್ದೇವೆ. ಶಾಲೆಯಲ್ಲಿ ವಿಶಾಲವಾದ ಆಟದ ಮೈದಾನ, ಹೂದೋಟ, ಶೌಚಾಲಯ, ಆಕರ್ಷಕ ಹೊರಾಂಗಣ ಮತ್ತು ಒಳಾಂಗಣ ಸಭಾಂಗಣ, ಕಂಪ್ಯೂಟರ್ ಶಿಕ್ಷಣ, ಪ್ರಾಜೆಕ್ಟರ್ ಮೂಲಕ ಸ್ಮಾರ್ಟ್ ಶಿಕ್ಷಣ ವ್ಯವಸ್ಥೆ, ವಾಚನಾಲಯ, ಪ್ರಯೋಗಾಲಯ ಸೇರಿದಂತೆ ಹತ್ತು ಹಲವು ವ್ಯವಸ್ಥೆಗಳು ಲಭ್ಯವಿದೆ. ಶಾಲೆಯಲ್ಲಿ ಸರ್ಕಾರಿ ಸೌಲಭ್ಯದ ಜೊತೆಗೆ ದಾನಿಗಳ ನೆರವಿನಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ.
ನೀ ಹುಡುಗ, ನೀ ಹುಡುಗ,
ಬೆಡಗಿನ ನುಡಿಯ ನಿನ್ನ, ಬೆಡಗಿನ ನುಡಿಯ ನಿನ್ನ, ಬೆಡಗಿನ ನುಡಿಯ ಕಟ್ಟಿಡು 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 ನಮ್ಮ ಹಯವ ಬಿಡು ನಿನ್ನ ಬೆಡಗಿನ ನುಡಿಯ ನಿನ್ನ. ರಂಗನಾಯಕ ರಾಜೀವಲೋಚನ ರಮಣನೆ ಬೆಳಗಾಯಿ ಕೇಳೆನುತ ಅಂಗನಿಳ ಕುಮಿದ ಪತಿಯ.
ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮೇಲೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.